Hi everyone, welcome to my channel. ತಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತವನ್ನು ಕೋರುತ್ತಾ, ಇನ್ನೇನು ಎರಡು ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳನೇ ಸಾಲಿನ ಜವಾಹರ್ ನವೋದಯ ವಿದ್ಯಾಲಯ ಪ್ರವೇಶ ಪರೀಕ್ಷೆಗೆ ಅರ್ಜಿ ಸಲ್ಲಿಸಿರುವಂಥ ವಿದ್ಯಾರ್ಥಿಗಳಿಗೆ ನಮ್ಮ ಚಾನಲ್ನಲ್ಲಿರುವಂತಹ ವಿಡಿಯೋಗಳು ತುಂಬ ಉಪಯುಕ್ತವಾಗುತ್ತವೆ ಎನ್ನುವಂತಹ ಭಾವನೆ ನನ್ನಲ್ಲಿರುತ್ತದೆ. ಕಾರಣ, ಈ ವರ್ಷ ತಮಗೆಲ್ಲರಿಗೂ ಕೂಡ ಇಲ್ಲಿ ಎಕ್ಸಾಮನ್ನು ಯಾರು ಫೇಸ್ ಮಾಡ್ತಾ ಇದ್ದೀರಿ ಅವರಿಗೆ ಸರಳ ಭಾಷೆಯಲ್ಲಿ ತಮ್ಮೆಲ್ಲರಿಗೂ ತಿಳಿಯುವಂತಹ ರೀತಿಯಲ್ಲಿ ನಾನು ಇಲ್ಲಿ ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ಈಗಾಗಲೇ ನಾನು ಕನ್ನಡ ಮತ್ತು ಇಲ್ಲಿ ಗಣಿತ ವಿಷಯದ ಒಂದೊಂದು ಇಲ್ಲಿ ವಿಡಿಯೋಗಳನ್ನು ಮಾಡಿರುತ್ತೇನೆ ಇಲ್ಲಿ ನವೋದಯ ಪ್ರವೇಶ ಪರೀಕ್ಷೆಗೆ ಸಂಬಂಧಪಟ್ಟಂತೆ. ಇವತ್ತಿನ ವಿಡಿಯೋದಲ್ಲಿ ಮಾನಸಿಕ ಸಾಮರ್ಥ್ಯಕ್ಕೆ ಸಂಬಂಧಪಟ್ಟಂತಹ, ಅಂದರೆ ಮೆಂಟಲ್ ಎಬಿಲಿಟಿಗೆ ಸಂಬಂಧಪಟ್ಟಂತಹ ಭಾಗ ಒಂದಕ್ಕೆ ಸಂಬಂಧಪಟ್ಟಂತಹ ವಿಡಿಯೋಗಳು, ಅಂದರೆ ಇಲ್ಲಿ ವಿಡಿಯೋವನ್ನು ನಾನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಆದರೆ ಇಲ್ಲಿ ತಾವು ಕೂಡ ತಿಳ್ಕೋಬೇಕು, ಇಲ್ಲಿ ವಿಭಾಗ ಒಂದಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಮಾನಸಿಕ ಸಾಮರ್ಥ್ಯದ ಪ್ರಶ್ನೆಗಳು ಏನು ಬರ್ತಾವು, ಅದರಲ್ಲಿರುವಂತಹ ಪ್ರಶ್ನೆಗಳಲ್ಲಿ ಭಾಗ ಒಂದಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿಯ ಪ್ರಶ್ನೆಗಳಿವೆ, ಯಾವ ರೀತಿಯಾಗಿ ತಾವು ಆನ್ಸರನ್ನು ಮಾಡಬೇಕಾಗುತ್ತೆ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಾವು ಕೂಡ ಇಲ್ಲಿ ಒಂದು ಮೂರು ಮಾದರಿಗಳನ್ನು ತಮ್ಮೊಂದಿಗೆ ನಾನು ಇವತ್ತು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ತಾವು ಕೂಡ ನಮ್ಮ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪ್ರತಿನಿತ್ಯ ಅಟ್ಲೀಸ್ಟ್ ಒಂದರಿಂದ ಎರಡು ವಿಡಿಯೋಗಳು ತಮಗಾಗಿ ನಾನು ಅಪ್ಲೋಡ್ ಮಾಡ್ತಾ ಇದ್ದೀನಿ ಅಂತ ತಿಳಿಸ್ತಾ ಇದ್ದೀನಿ. Okay, let's begin the video.
ಇಲ್ಲಿ ಬೌದ್ಧಿಕ ಸಾಮರ್ಥ್ಯದ ಪರೀಕ್ಷೆಗಳು ಅಂದರೆ ನವೋದಯ ಪ್ರವೇಶ ಪರೀಕ್ಷೆಯಲ್ಲಿ ಕೇಳುವಂತಹ ಪ್ರಶ್ನೆಗಳನ್ನು ನೋಡ್ತಾ ಹೋದಾಗ ಇಲ್ಲಿ ವಿಭಾಗ ಒಂದು ಅಂತಿರುತ್ತೆ. ಪಾರ್ಟ್ ಒನ್ನಲ್ಲಿ ಫಸ್ಟಿಗೆ ಬೌದ್ಧಿಕ ಸಾಮರ್ಥ್ಯದ ಪರೀಕ್ಷೆ ಸಂಬಂಧಪಟ್ಟ ಹಾಗೆ ಇಲ್ಲಿರುವಂತಹ ಕೆಲವೊಂದಿಷ್ಟು ಪ್ರಶ್ನೆಗಳನ್ನು ನಾವು ನವೋದಯ ಎಕ್ಸಾಮಲ್ಲಿ ಯಾವ ರೀತಿ ಬಿಡಿಸಬೇಕು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಮ್ಮೊಂದಿಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ತಾವು ಸೂ ನೋಡ್ತಾ ಹೋಗ್ಬೋದು, ಇಲ್ಲಿ ಸೂಚನೆಗಳನ್ನು ಕೊಟ್ಟಿದ್ದಾರೆ. ಏನಿದೆ ಅಂದರೆ, ಒಂದರಿಂದ ಐದರವರೆಗಿನ ಪ್ರಶ್ನೆಗಳಲ್ಲಿ ಪ್ರತಿಯೊಂದು ಪ್ರಶ್ನೆಯಲ್ಲಿಯೂ ಎ, ಬಿ, ಸಿ ಮತ್ತು ಡಿ ಎಂದು ನಾಲ್ಕು ಚಿತ್ರಗಳನ್ನು ಕೊಡಲಾಗಿದೆ. ಈ ನಾಲ್ಕು ಚಿತ್ರಗಳಲ್ಲಿ ಮೂರು ಚಿತ್ರಗಳು ಕೆಲವು ದೃಷ್ಟಿಯಿಂದ ಸಮನಾಗಿವೆ, ಒಂದು ಚಿತ್ರವು ಭಿನ್ನವಾಗಿದೆ. ಹಾಗಾದರೆ ಇಲ್ಲಿ ಭಿನ್ನವಾಗಿರುವ ಚಿತ್ರವನ್ನು ಗುರುತಿಸಿ ನಿಮ್ಮ ಉತ್ತರ ಚಿತ್ರ ಸಂಖ್ಯೆಯನ್ನು ಉತ್ತರ ಪತ್ರಿಕೆಯಲ್ಲಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ನಾಲ್ಕು ಚಿತ್ರಗಳಿರ್ತಾವು, ಮೂರು ಚಿತ್ರಗಳು ಇಲ್ಲಿ ಒಂದಕ್ಕೊಂದು ಸಮನಾಗಿರ್ತವು, ಯಾವುದೋ ಒಂದು ದೃಷ್ಟಿಯಿಂದ ಅಥವಾ ಕೆಲವು ದೃಷ್ಟಿಗಳಿಂದ ಸಮ ಇರ್ತಾವು, ಒಂದು ಮಾತ್ರ ಇದರಲ್ಲಿ ಡಿಫ್ರೆಂಟ್ ಆಗಿರುತ್ತೆ. ಹಾಗಾಗಿ ತಾವು ಏನು ಮಾಡ್ಬೇಕು, ಇಲ್ಲಿ ಅದು ಯಾವುದು ಒಂದು ಡಿಫ್ರೆಂಟ್ ಇದೆಯಲ್ಲ ಅದನ್ನು ತಾವು ಇಲ್ಲಿ ಅದರ ಆಪ್ಷನ್ ಏನಿದೆ ನೋಡ್ತಾ ಹೋಗಬೇಕು. ಇಲ್ಲಿ ಎ, ಬಿ, ಸಿ, ಡಿ ಅಂತಿರುತ್ತೆ. ಉದಾಹರಣೆಗಾಗಿ ಇಲ್ಲಿ ನೋಡ್ಬೋದು ತಾವು ಕೂಡ, ಇಲ್ಲಿ ಎ ಅಂತಿದೆ ನೋಡಿ, ಎ, ಬಿ, ಸಿ, ಡಿ ಈ ರೀತಿಯಾಗಿ ನಾಲ್ಕು ಆಪ್ಷನ್ಸ್ಗಳಿವೆ. ಅದರಲ್ಲಿ ತಮಗೆ ಇಲ್ಲಿ ಯಾವುದು ಆಪ್ಷನ್ನನ್ನು ನೋಡ್ತಾ ಹೋಗಿರ್ತೀರಿ, ನಾಲ್ಕು ಚಿತ್ರಗಳಲ್ಲಿ ಯಾವುದು ಡಿಫ್ರೆಂಟ್ ಆಗಿರುತ್ತೆ. ಮೂರು ಚಿತ್ರಗಳು ಒಂದಕ್ಕೊಂದು ಸಮ ಇರ್ತಾವು, ಒಂದು ಚಿತ್ರ ಮಾತ್ರ ಡಿಫ್ರ ಡಿಫ್ರೆಂಟ್ ಆಗಿರುತ್ತೆ. ಹಾಗಾದ್ರೆ ಇಲ್ಲಿ ನೋಡ್ತಾ ಹೋಗೋಣ. ಇಲ್ಲಿ ಒಂದನೇ ಪ್ರಶ್ನೆಯನ್ನು ನೋಡ್ತಾ ಹೋಗಿ, ಇಲ್ಲಿ ಮೊದಲಿಗೆ ಏನು ಕೊಟ್ಟಿದ್ದಾರಲ್ಲ, ಇಲ್ಲಿ ಇಲ್ಲಿ ನೋಡ್ಬೋದು. ಆ ಚಿತ್ರ ನೋಡಿದಾಗ ತಮಗೇನು ಅನ್ಸುತ್ತಿದ್ದು, ಇದು ಷಡ್ಭುಜ ಆಕೃತಿ ಅಂತಿದೆ, ಹೌದಾ? ಇದು ಬಿ ಆಪ್ಷನ್ ಇದೆಯಲ್ಲ, ಇದು ತ್ರಿಭುಜ ಇದೆ. ಅದೇ ರೀತಿಯಾಗಿ ಸಿ ಆಪ್ಷನ್ ಅದು ಒಂದು ಕೋನದ ಚಿತ್ರವನ್ನು ಕೊಟ್ಟಿರ್ತಾರೆ. ಇನ್ನು ಇಲ್ಲಿ ನಾಲ್ಕನೇದಾಗಿ ನೋಡ್ಬೋದು, ಇದು ಒಂದು ಆಯತದ ಚಿತ್ರ ಇದೆ. ಹಾಗಾದ್ರೆ ಇಲ್ಲಿ ಯಾವುದು ಸರಿಯಾಗುತ್ತೆ ಅಂತ ನೋಡ್ತಾ ಹೋದಾಗ ಇವೆಲ್ಲವೂ ಕೂಡ ಇದು ನೋಡಬಹುದು, ಷಡ್ಭುಜಾಕೃತಿ ಇದೆ, ಇದು ತ್ರಿಭುಜ ಇದೆ, ಅದೇ ರೀತಿಯಾಗಿ ಇದು ಆಯತ ಇದೆ. ಇದು ಮಾತ್ರ ಕೋನದ ಚಿತ್ರ ಇದೆ. ಕೋನ, ತ್ರಿಕೋನ ಅಂತ ಏನು ಹೇಳ್ತೀವಿ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಇದು ಒಂದು ಈ ಚಿತ್ರವೇ ಇದು ಸರಿ. ಅಂದ್ರೆ ಈ ಆಪ್ಷನ್ ಇದೆಯಲ್ಲ, ಇದು ಸಿ ಏನಿದೆ ಇದು ಆಪ್ಷನ್ ತಮಗೆ ಆನ್ಸರ್ ಸರಿಯಾಗುತ್ತೆ. ಹಾಗಾಗಿ ತಾವು ಏನು ಮಾಡಬೇಕು, ಒ ಎಂ ಆರ್ ಚಿತ್ರ ಏನು ಕೊಟ್ಟಿರ್ತಾರೆ ಉತ್ತರ ಪತ್ರಿಕೆಯಲ್ಲಿ, ಅದರಲ್ಲಿ ತಾವು ಇದನ್ನ ಸಿ ಆಪ್ಷನ್ ಅನ್ನ ಶೇಡಿಂಗ್ ಮಾಡಬೇಕು ರೌಂಡ್ ಆಗಿ ಅಂತ ಹೇಳ್ತಾ ಇದ್ದೀನಿ. ಇದು ಇಲ್ಲಿ ಸರಿ ಆನ್ಸರ್ ಆಗುತ್ತೆ. ಇನ್ನು ಎರಡನೇದಾಗಿ ನೋಡ್ತಾ ಹೋಗ್ಬೋದು, ಇಲ್ಲಿ ಕೂಡ ಒಂದು ಚಿತ್ರವನ್ನು ಕೊಟ್ಟಿದ್ದಾರೆ. ಇಲ್ಲಿ ನೋಡ್ತಾ ಹೋಗ್ಬೋದು ತಾವು ಕೂಡ, ಇಲ್ಲಿ ಒಂದು ತ್ರಿಭುಜದೊಳಗಡೆ ರೌಂಡ್ ಆಗಿ ಪಾಯಿಂಟ್ ಅನ್ನು ಕೊಟ್ಟಿದ್ದಾರೆ. ಇದು ಸಣ್ಣ ತ್ರಿಭುಜ ಇದೆ. ಅದೇ ರೀತಿಯಾಗಿ ಇಲ್ಲಿ ದೊಡ್ಡ ತ್ರಿಭುಜ ಇದೆ, ಇಲ್ಲಿ ಕೂಡ ಸಣ್ಣ ತ್ರಿಭುಜ ಇದೆ, ಇಲ್ಲಿ ಕೂಡ ಸಣ್ಣ ತ್ರಿಭುಜ ಇದೆ. ಹಾಗಾಗಿ ಇಲ್ಲಿ ಸರಿಯಾದ ಉತ್ತರ ಯಾವುದಾಗುತ್ತೆ ಅಂದ್ರೆ ಇಲ್ಲಿದೆ ಅಲ್ಲ ಬಿ ಆಪ್ಷನ್ನು, ಇದು ಸರಿಯಾದ ಉತ್ತರ ಆಗುತ್ತೆ. ಇನ್ನು ಮೂರನೇದಾಗಿ ನೋಡ್ತಾ ಹೋಗೋಣ. ಮೂರನೇದು ನೋಡ್ಬೋದು, ಇಲ್ಲಿ ಇಲ್ಲಿ ಮೊದಲನೇ ಚಿತ್ರದಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ ಒಂದು ಎರಡು ಅಡ್ಡ ಗೆರೆಗಳು ಕೊಟ್ಟು ಒಂದು ಮೇಲಿಂದ ಕಂಬ ಸಾಲಿನಲ್ಲಿ ಒಂದು ಗೆರೆ ಹೊಡೆದಿದ್ದಾರೆ. ಇದು ಕೂಡ ಅದೇ ರೀತಿ ಇರುತ್ತೆ, ಇದು ಕೂಡ ಅದೇ ರೀತಿ ಇರುತ್ತೆ. A option, B option, C option. ಇಲ್ಲಿ ಡಿ ಆಪ್ಷನ್ ನೋಡ್ತಾ ಹೋಗಿ, ಆ ಗೆರೆಯನ್ನ ಅಡ್ಡಾಗಿ ಹೊಡೆದಿದ್ದಾರೆ, ಅಂದ್ರೆ ಎರಡೂ ಕಡೆ ಸಮ ಬಂದಿರುತ್ತೆ. ಈ ಮೂರೂ ಚಿತ್ರಗಳಲ್ಲಿ ಒಂದೇ ರೀತಿಯ ಗೆರೆಯನ್ನು ಹೊಡೆದಿದ್ದಾರೆ, ಆದರೆ ಇಲ್ಲಿ ಮಾತ್ರ ಅಡ್ಡಾಗಿ ಗೆರೆಯನ್ನು ಹೊಡೆದಿರುವುದರಿಂದ ಸೊ ಇಲ್ಲಿ ಆನ್ಸರ್ ಯಾವ್ದಾಗುತ್ತೆ, ಡಿ ಆಪ್ಷನ್ ಆಗುತ್ತದೆ. ಇನ್ನು ನಾಲ್ಕನೇದಾಗಿ ನೋಡ್ತಾ ಹೋಗ್ಬೋದು. ಇಲ್ಲಿ ನೋಡಿ ತಾವು ಕೂಡ ಗೊತ್ತಾಗುತ್ತೆ, ಇಲ್ಲಿ ಎಲ್ಲ ಕಡೆಯೂ ಕೂಡ ಒಂದು ಗೆರೆಗೆ ಕರೆಕ್ಟಾಗಿ ಎರಡು ರೇಖೆಯನ್ನು ಹೊಡೆದಿದ್ದಾರೆ. ಇಲ್ಲಿ ಕೂಡ ಅದೇ ರೀತಿ ಇದೆ, ಇಲ್ಲಿ ಕೂಡ ಅದೇ ರೀತಿ ಇದೆ. ಆದರೆ ಇಲ್ಲಿ ಡಿ ಆಪ್ಷನ್ ಇದೆ ನೋಡಿ, ಇಲ್ಲಿ ಮಾತ್ರ ಸ್ವಲ್ಪ ಡಿಫರೆಂಟ್ ಇದೆ. ಹಾಗಾಗಿ ಇದು ಸರಿಯಾಗುತ್ತೆ. ಆಪ್ಷನ್ ಡಿ ಅನ್ನು ತಾವು ಒ ಎಂ ಆರ್ ಪತ್ರಿಕೆಯಲ್ಲಿ ಶೇಡಿಂಗ್ ಮಾಡಬೇಕಾಗುತ್ತೆ. ಇನ್ನು ಐದನೇದು ನೋಡ್ಬೋದು ಇಲ್ಲಿ ತಾವು ಕೂಡ. ಐದನೇದಲ್ಲಿ ಇಲ್ಲಿ ಒಂದು ಬಾಕ್ಸಲ್ಲಿ ಚೌಕಾಕೃತಿ ಇದೆ, ಇಲ್ಲಿ ಆಯತ ಇದೆ. ಇಲ್ಲಿ ನೋಡ್ತಾ ಹೋಗ್ಬೋದು, ಇಲ್ಲಿ ನೋಡ್ತಾ ಹೋಗ್ಬೋದು. ಇವು ನಾಲ್ಕು ಚಿತ್ರಗಳು ನೋಡ್ತಾ ಹೋದಾಗ ಇವು ಒಂದಕ್ಕೊಂದು ಮೂರು ಹೋಲ್ತಾವೆ, ಅಂದ್ರೆ ಎಲ್ಲವೂ ಕೂಡ ಚೌಕದ ಸಮೀಪಕ್ಕೆ ಬರ್ ಬಂದಿರುವುದರಿಂದಾಗಿ. ಸೊ ಸಿ ಆಪ್ಷನ್ ಇದೆಯಲ್ಲ, ಇದು ಚೌಕವನ್ನು ಹೋಲುವುದಿಲ್ಲ, ಹಾಗಾಗಿ ಇದು ಸರಿಯಾದ ಆಪ್ಷನ್ ಆಗುತ್ತದೆ. ಸೊ ಇಲ್ಲಿ ಅವ್ರು ಹೇಳಿದ ಹಾಗೆ ತಾವು ಕೂಡ ವೀಕ್ಷಿಸಬಹುದು. ಭಾಗ ಒಂದರಲ್ಲಿ ಕ್ರಮ ಸಂಖ್ಯೆ ಒಂದರಿಂದ ಐದರವರೆಗಿನ ಪ್ರಶ್ನೆಗಳಲ್ಲಿ ಪ್ರತಿಯೊಂದು ಪ್ರಶ್ನೆಯಲ್ಲಿಯೂ ಕೂಡ ಎ, ಬಿ, ಸಿ ಮತ್ತು ಡಿ ಎಂದು ನಾಲ್ಕು ಚಿತ್ರಗಳನ್ನು ಕೊಡಲಾಗಿರುತ್ತೆ. ಈ ನಾಲ್ಕು ಚಿತ್ರಗಳಲ್ಲಿ ಮೂರು ಚಿತ್ರಗಳು ಕೆಲವು ದೃಷ್ಟಿಯಿಂದ ಸಮನಾಗಿರ್ತವೆ, ಅಂದ್ರೆ ಒಂದಕ್ಕೊಂದು ಹೋಲುವಂತೆ ಇರ್ತಾವೆ ಮೂರು ಚಿತ್ರಗಳು. ಒಂದು ಚಿತ್ರ ಮಾತ್ರ ಡಿಫ್ರೆಂಟ್ ಆಗಿರುತ್ತೆ, ಭಿನ್ನವಾಗಿರುತ್ತೆ. ಸೊ ನೀವು ಯಾವುದು ಒಂದು ಹೋಲುವುದು ಹೋಲಿಕೆ ಆಗುವುದಿಲ್ಲ, ಅದು ಬೇರೆ ಅನಿಸುತ್ತೆ, ಅದನ್ನೇ ತಾವು ಆನ್ಸರ್ ಅಂತೆ ಗುರುತಿಸಬೇಕಾಗುತ್ತೆ. ಭಿನ್ನವಾಗಿರುವ ಚಿತ್ರವನ್ನು ಗುರುತಿಸಿ ನಿಮ್ಮ ಉತ್ತರ ಚಿತ್ರ ಸಂಖ್ಯೆಯನ್ನು ಇಲ್ಲಿ ಏನು ಆಪ್ಷನ್ಸ್ಗಳು ಕೊಟ್ಟಿದ್ದಾರೆ, ಎ ಬಿ ಸಿ ಡಿ ಅಂತಿದೆಯಲ್ಲ, ಈ ಸಿ ಆಪ್ಷನ್ ಇರುತ್ತಲ್ಲ, ತಮ್ಮ ಒ ಎಂ ಆರ್ ಪತ್ರಿಕೆಯಲ್ಲಿ ಹಾಕಬೇಕಾಗುತ್ತೆ. ನಾನು ಈ ಬಗ್ಗೆ ನೆಕ್ಸ್ಟ್ ವಿಡಿಯೋಗಳಲ್ಲಿ ಒ ಎಂ ಆರ್ ಪತ್ರಿಕೆಯಲ್ಲಿ ಯಾವ ರೀತಿ ಶೇಡಿಂಗ್ ಮಾಡಬೇಕು ಅನ್ನೋದನ್ನು ನಾನು ತಮ್ಮೊಂದಿಗೆ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಇದ್ದೀನಿ. ಇದು ಭಾಗ ಒಂದಕ್ಕೆ ಸಂಬಂಧಪಟ್ಟಂತಹ ಉದಾಹರಣೆಯಾಗಿದೆ.
ಇನ್ನೊಂದು ಉದಾಹರಣೆಯನ್ನು ತಮ್ಮೊಂದಿಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಸೂಚನೆಗಳನ್ನು ತಾವು ಕೂಡ ವೀಕ್ಷಿಸಬೇಕು. ಈ ವಿಡಿಯೋದಲ್ಲಿ ಒಂದರಿಂದ ಐದರವರೆಗಿನ ಪ್ರಶ್ನೆಗಳಲ್ಲಿ ಪ್ರತಿ ಪ್ರಶ್ನೆಯಲ್ಲಿಯೂ ಎ, ಬಿ, ಸಿ ಮತ್ತು ಡಿ ಎಂಬ ನಾಲ್ಕು ಚಿತ್ರಗಳನ್ನು ನೀಡಲಾಗಿದೆ. ಈ ನಾಲ್ಕು ಚಿತ್ರಗಳಲ್ಲಿ ಮೂರು ಚಿತ್ರಗಳು ಒಂದಲ್ಲ ಒಂದು ರೀತಿಯಲ್ಲಿ ಸಮನಾಗಿವೆ ಮತ್ತು ಒಂದು ಚಿತ್ರ ಮಾತ್ರ ಬೇರೆಯಾಗಿದೆ ಅಂತ ಹೇಳಿದ್ದಾರೆ. ಹಾಗಾದ್ರೆ ಇಲ್ಲಿ ತಾವು ಕೂಡ ವೀಕ್ಷಿಸ್ತಾ ಹೋಗ್ಬೋದು ಈ ವಿಡಿಯೋದಲ್ಲಿ. ಇಲ್ಲಿ ಒಂದನೇ ಚಿತ್ರವನ್ನು ನೋಡ್ತಾ ಹೋಗಿ. ಇಲ್ಲಿ ನೋಡ್ ನೋಡ್ತಿದ್ರೆ ತಮಗೂ ಕೂಡ ಕನ್ಫರ್ಮ್ ಆಗಿ ಗೊತ್ತಾಗುತ್ತೆ. ಈ ಚಿತ್ರವನ್ನು ನೋಡಿದಾಗ ಮತ್ತು ಇಲ್ಲಿ ಎ, ಬಿ, ಸಿ, ಡಿ ಅಂತ ಆಪ್ಷನ್ ಏನಿದೆಯಲ್ಲ, ಈ ಮೂರು ಚಿತ್ರಗಳು ಯಾವ್ದ್ಯಾವ್ದು ಅಂದ್ರೆ ಇಲ್ಲಿ ಬಿ ಆಗಿರ್ಬೋದು, ಸಿ ಆಗಿರ್ಬೋದು, ಡಿ ಆಗಿರ್ಬೋದು. ಇವು ಮೂರು ಚಿತ್ರಗಳು ಒಂದಕ್ಕೊಂದು ಹೋಲಿಕೆ ಆಗ್ತಾವು ಮತ್ತು ಒಂದು ರೀತಿಯಿಂದ ಈಕ್ವಲ್ ಅನಿಸ್ತಾವು, ಸಮ ಅನಿಸ್ತಾವು ನೋಡ್ಲಿಕ್ಕೆ. ಹಾಗಾಗಿ ಇದು ಒಂದು ಚಿತ್ರ ಮಾತ್ರ ಡಿಫ್ರೆಂಟ್ ಆಗಿದೆ. ಸೊ ತಾವು ಏನ್ ಮಾಡ್ಬೇಕು, ಈ ರೀತಿ ಏನು ಭಾಗ ಒಂದರಲ್ಲಿ ಸಂಬಂಧಪಟ್ಟದ್ದು ಏನು ಬರ್ತಾವಲ್ಲ ಕ್ವಶನ್ಸ್ಗಳು ನವೋದಯ ಪರೀಕ್ಷೆಯಲ್ಲಿ, ತಾವು ಕೂಡ ಈ ರೀತಿ ಅಬ್ಸರ್ವೇಷನ್ ಮಾಡಬೇಕು. ಚಿತ್ರಗಳನ್ನ ಇಲ್ಲಿ ಒಂದಕ್ಕೊಂದು ಹೋಲಿಕೆ ಮಾಡಿ ಯಾವುದು ಸಮ ಇವೆ ಮೂರು ಚಿತ್ರಗಳನ್ನ ತಾವು ನೋಡಬೇಕು. ಆಮೇಲೆ ಒಂದು ಚಿತ್ರ ಮಾತ್ರ ತಮಗೆ ಕನ್ಫರ್ಮ್ ಗೊತ್ತಾಗುತ್ತೆ ಇದು ಅಲ್ಲ ಅಂತ ಹೇಳಿ. ಸೊ ಇದು ಇದು ಒಂದನೇದು ಸರಿಯಾದ ಉತ್ತರ ಆಗುತ್ತದೆ. ಇನ್ನು ಎರಡನೇ ಚಿತ್ರವನ್ನು ನೋಡ್ತಾ ಹೋಗ್ರಿ ತಾವು. ಇಲ್ಲಿ ಕೊಟ್ಟಿದ್ದಾರೆ ಈ ಮೂರು ನಾಲ್ಕು ಆಪ್ಷನ್ಸ್ಗಳಲ್ಲಿ ನೋಡ್ತಾ ಹೋದಾಗ ಈ ಚಿತ್ರಗಳನ್ನು ನೋಡಿ, ಇದು ಆಗಿರ್ಬೋದು ಮತ್ತು ಎ ಆಗಿರ್ಬೋದು, ಬಿ ಮತ್ತು ಸಿ ಆಪ್ಷನ್ಸ್ಗಳೇನಿವೆ ಇವು ಒಂದಕ್ಕೊಂದು ಹೋಲಿಕೆ ಆಗುವಂತಹ ಚಿತ್ರಗಳು. ಅಂದ್ರೆ ನಿಯರ್ ಇವೆ, ಸಮೀಪಕ್ಕೆ ಮೂರು ಚಿತ್ರಗಳು ಕೂಡ ಇಲ್ಲಿ ಒಂದಕ್ಕೊಂದು ಸಮನಾಗಿವೆ. ಆದ್ರೆ ಈ ನಾಲ್ಕನೇ ಚಿತ್ರ ಏನಿದೆ ಇದು ಚೌಕದ ಒಂದು ಚಿತ್ರವಾಗಿರುತ್ತದೆ. ಹಾಗಾಗಿ ಅಲ್ಲಿ ಆಪ್ಷನ್ ಯಾವುದು ಡಿ ಆಗುತ್ತದೆ. ಇನ್ನು ಮೂರನೇ ಚಿತ್ರವನ್ನು ನೋಡ್ತಾ ಹೋದ್ರೆ ತಮಗೂ ಕೂಡ ಗೊತ್ತಾಗುತ್ತದೆ. ಇಲ್ಲಿ ಮೂರನೇ ಚಿತ್ರದಲ್ಲಿ ಇದು ಆರು ಬಾಹುಗಳುಳ್ಳ ಒಂದು ಆಕೃತಿ ಆಗಿರುತ್ತದೆ. ಅಂದ್ರೆ ಇದೊಂದು ಷಡ್ಭುಜ ಆಕೃತಿ ಆಗಿರುತ್ತೆ. ಇದೊಂದು ಒಂದು ಕೋನದ ಅಳತೆ ಆಗಿರುತ್ತೆ. ಇದು ಆಯತ, ಇದು ತ್ರಿಭುಜ. ಸೊ ಇನ್ನು ತಾವು ಕೂಡ ಈ ವಿಡಿಯೋದಲ್ಲಿ ವೀಕ್ಷಿಸ್ತಾ ಹೋಗ್ಬೋದು. ಮೂರನೇ ಚಿತ್ರವನ್ನು ನೋಡ್ತಾ ಹೋಗಿ, ಇದು ಒಂದು ಷಡ್ಭುಜಾಕೃತಿಯನ್ನು ಕೊಟ್ಟಿದ್ದಾರೆ ಎ ಆಪ್ಷನ್ ಅಲ್ಲಿ. ಇನ್ನು ಬಿ ಆಪ್ಷನ್ ಅಲ್ಲಿ ಇದು ಒಂದು ಕೋನದ ಅಳತೆಯಾಗಿದೆ ರೇಖಾಗಣಿತಕ್ಕೆ ಸಂಬಂಧಪಟ್ಟಂಗೆ. ಇದು ಕೂಡ ಒಂದು ಆಯತದ ಚಿತ್ರ, ಇದು ಒಂದು ತ್ರಿಭುಜ ತ್ರಿಭುಜದ ಚಿತ್ರವಾಗಿದೆ. ಹಾಗಾಗಿ ಈ ಮೂರೂ ಕೂಡ ಒಂದಕ್ಕೊಂದು ಹೋಲಿಕೆ ಆಗಿರುವುದರಿಂದ ಇದು ಸರಿಯಾದ ಆಪ್ಷನ್ ಆಗುತ್ತದೆ, ಅಂದ್ರೆ ಬಿ ಆಪ್ಷನ್ ಆಗುತ್ತೆ. ಸೊ ಇನ್ನು ನಾಲ್ಕನೇದಾಗಿ ನೋಡ್ತಾ ಹೋಗಿ, ಇಲ್ಲಿ ಒಂದು ಚಿತ್ರವನ್ನು ಕೊಟ್ಟಿದ್ದಾರೆ. ನಾಲ್ಕು ಆಪ್ಷನ್ಸ್ಗಳನ್ನು ನೋಡ್ತಾ ಹೋದಾಗ ಇಲ್ಲಿ ಒಂದು ನೋಡಿ, ಇಲ್ಲಿ ಒಂದು ಒಂದು ಸಣ್ಣದಾದಂಥ ಒಂದು ವೃತ್ತ ಇದೆ, ಅದ್ರ ಮೇಲ್ಗಡೆ ಒಂದು ಗೆರೆಯನ್ನು ಹಾಕಿದ್ದಾರೆ. ಇಲ್ಲಿ ನೋಡ್ತಾ ಹೋಗಿ ಈ ಮೂರೂ ಚಿತ್ರಗಳಲ್ಲಿ ಆ ಸಣ್ಣ ಒಂದು ವೃತ್ತದ ಕೆಳಗೆ ಗೆರೆ ಹಾಕಿದ್ದಾರೆ. ಆದರೆ ಇಲ್ಲಿ ಏನಾಗಿದೆ ಅಂದ್ರೆ ಒಂದು ದೊಡ್ಡ ಸಣ್ಣ ವೃತ್ತದ ನಂತರ ಒಂದು ದೊಡ್ಡ ವೃತ್ತ ಹಾಕಿ ಒಂದು ಗೆರೆ ಹಾಕಿದ್ದಾರೆ. ಸೊ ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಯಾವ್ದಾಗುತ್ತೆ? ಬಿ ಆಗುತ್ತೆ. ಯಾಕಂದ್ರೆ ಮೂರೂ ಕೂಡ ಒಂದಕ್ಕೊಂದು ಹೋಲಿಕೆ ಆಗುತ್ತವೆ. ಇನ್ನು ಐದನೇ ಪ್ರಶ್ನೆಯನ್ನು ನೋಡ್ತಾ ಹೋದಾಗ ಇಲ್ಲಿ ನೋಡ್ತಾ ಹೋಗಿ, ಇದು ಒಂದು ಪ್ಲಸ್ ಚಿಹ್ನೆ ಇದೆ, ಅಂದ್ರೆ ಸಂಕಲನದ ಚಿಹ್ನೆ, ಇದು ಗುಣಾಕಾರದ ಚಿಹ್ನೆ, ಇದು ಸಮ ಚಿಹ್ನೆ. ಆದ್ರೆ ಇದು ಮಾತ್ರ ಇದು ಹೋಲಿಕೆ ಆಗುವುದಿಲ್ಲ. ಸೊ ಆಪ್ಷನ್ ಯಾವ್ದಾಗುತ್ತೆ? ಎ ಆಗುತ್ತದೆ. ಅಂದ್ರೆ ಇಲ್ಲಿ ತಾವು ಕೂಡ ವೀಕ್ಷಿಸ್ತಾ ಹೋಗ್ಬೋದು. ಇಲ್ಲಿ ಒಂದರಿಂದ ಐದರವರೆಗಿನ ಪ್ರಶ್ನೆಗಳಲ್ಲಿ ಪ್ರತಿ ಪ್ರಶ್ನೆ ಕೂಡ ಎ ಬಿ ಸಿ ಡಿ ಎಂಬ ನಾಲ್ಕು ಚಿತ್ರಗಳನ್ನು ನೀಡಲಾಗಿರ್ತದೆ. ಈ ನಾಲ್ಕು ಚಿತ್ರಗಳಲ್ಲಿ ಮೂರು ಚಿತ್ರಗಳು ಒಂದಲ್ಲ ಒಂದು ರೀತಿ ಸಮ ಇರ್ತವೆ ಮತ್ತು ಒಂದು ಚಿತ್ರ ಮಾತ್ರ ಬೇರೆ ಇದೆ. ಅಂದರೆ ಒಂದಲ್ಲ ಒಂದು ರೀತಿಯಿಂದ ಮೂರು ಚಿತ್ರಗಳು ಒಂದಕ್ಕೊಂದು ಹೋಲಿಕೆ ಆಗುತ್ತವೆ. ಇದರಲ್ಲಿ ಐದು ಪ್ರಶ್ನೆಗಳಿರ್ತವೆ ಭಾಗ ಒಂದರಲ್ಲಿ. ತಾವು ಕೂಡ ಈ ರೀತಿಯಾಗಿ ಅಬ್ಸರ್ವ್ ಮಾಡಬೇಕು. ಅಬ್ಸರ್ವ್ ಮಾಡಿ ಸರಿಯಾದ ಉತ್ತರವನ್ನು ತಾವು ಇಲ್ಲಿ ರೈಟ್ ಹಾಕಬೇಕಾಗುತ್ತೆ. ಇದು ಭೌತಿಕ ಸಾಮರ್ಥ್ಯದ ಪರೀಕ್ಷೆಗೆ ಸಂಬಂಧಪಟ್ಟಂತೆ ನವೋದಯ ಪ್ರವೇಶ ಪರೀಕ್ಷೆಗಳಲ್ಲಿ ಕೇಳಿರುವಂತಹ ಪ್ರಶ್ನೆಗಳಾಗಿರ್ತವೆ. ಯಾರು ನವೋದಯ ಎಕ್ಸಾಮ್ಗೆ ತಾವು ಇಲ್ಲಿ ಅರ್ಜಿ ಹಾಕಿದರೆ ಈ ರೀತಿಯಾಗಿ ತಾವು ಚೆಕ್ ಮಾಡ್ಕೊಳ್ಬೇಕಾಗುತ್ತೆ ಅಂತ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ, ಭಾಗ ಒಂದಕ್ಕೆ ಸಂಬಂಧಪಟ್ಟ ಹಾಗೆ.